Hi friends, welcome to Laxmith Vlogs. ಇವತ್ತು ನಾನು ತೋರಿಸ್ತಾ ಇರೋಂಥ ಹೊಸ ರೆಸಿಪಿ ರಾ ಟೊಮೆಟೊ ಪಿಕಲ್, ಟೊಮೆಟೊ ಕಾಯಿಯ ಉಪ್ಪಿನಕಾಯಿ. ಹೌದು, ಫ್ರೆಶ್ ಆಗಿ ಸಿಗೋ ಅಂತಹ ಈ ಟೊಮೆಟೊ ಕಾಯಿಗಳನ್ನು ಬಳಸ್ಕೊಂಡು ಉಪ್ಪಿನಕಾಯಿಯನ್ನು ಹಾಕೋಣ. ಸೀಸನ್ನಲ್ಲಿ ಮಾತ್ರ ನಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಸಿಗುತ್ತೆ. ಸೀಸನ್ ಮುಗ್ದಾದ್ಮೇಲೆ ಏನು ಮಾಡ್ತೀವಿ, ಅಂಗಡಿಗಳಿಂದ ತರ್ತೀವಿ. ಆದರೆ ಅದು ಅದರಲ್ಲಿ ಏನು ಹಾಕಿರ್ತಾರೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪು, ಎಣ್ಣೆ, ಪ್ರಿಸರ್ವೇಟಿವ್ ಹಾಕಿರೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ನಾವು ಈ ರೀತಿ ನಮಗೆ ಅವೈಲೇಬಲ್ ಇರುವಂತಹ ಫ್ರೆಶ್ ತರಕಾರಿಗಳಿಂದ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋರಿಗೂ ಸಂತೋಷ ಆಗುತ್ತೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಟೊಮೆಟೊ ಅನ್ನೋದು ಕನ್ನಡ ಭಾಷೆಯ ಪದ ಅಂತ, ಆದರೆ ನಿಜವಾಗ್ಲೂ ಅದು ಕನ್ನಡ ಪದ ಅಲ್ಲ. ಯಾರಿಗೆ ಟೊಮೆಟೊನ ಕನ್ನಡದಲ್ಲಿ ಏನಂತ ಕರೀತಾರೆ ಅಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸರಿ, ನಾವೀಗ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆಯನ್ನು ಫಸ್ಟು ನಾವು ಗ್ರೈಂಡ್ ಮಾಡ್ಕೋಬೇಕು, ಯಾಕಂತಂದರೆ ಅದು ಬೇರೆ ವಸ್ತುಗಳ ಜೊತೆ ಹಾಕಿದಾಗ ಅದು ಸಣ್ಣ ಆಗೋದಿಲ್ಲ. ಈಗ ನೋಡಿ, ಇದು ಎಷ್ಟು ನೈಸಾಗಿ ಬಂದಿದೆ. ನಂತರ ಈಗ ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕೋಣಂತೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಎಷ್ಟು ಟೊಮೆಟೊ ಕಾಯಿ ತೊಗೊಂಡಿರ್ತೀರೋ ಆ ಪ್ರಮಾಣದ ಮೇಲೆ ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ. ನಂತರ ಈಗ ಇಟ್ಕೊಂಡಿರೋಂತಹ ಮೆಣಸಿನ್ಕಾಯನ್ನು ನಾವು ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣಂತೆ. ಇದಿಷ್ಟನ್ನು ಸೇರಿಸ್ಬಿಟ್ಟು ನಾವು ಮಿಕ್ಸಿಯನ್ನು ಮಾಡ್ಕೋಬೇಕು. ಅದು ನುಣ್ಣಗೆ ರುಬ್ಕೋಬೇಕು ಇದನ್ನು. ನೋಡಿ, ಈಗ ಮೆಣಸಿನ್ಕಾಯಿ ಎಲ್ಲ ಈ ಥರ ಸಾಮಾನುಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿಯನ್ನು ಮಾಡೋಣಂತೆ. ನೋಡಿ, ಈಗ ಮಿಕ್ಸಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಇದನ್ನು ಟೊಮೆಟೊ ಕಾಯಿಗೆ ಸೇರಿಸ್ಕೊಂಡು ಕಲಿಸ್ಕೋಬೇಕು. ಈ ಟೊಮೆಟೊ ಕಾಯನ್ನು ನಾನು ಚಿಕ್ಕ ಬೌಲಲ್ಲಿ ಇಟ್ಕೊಂಡಿರೋದ್ರಿಂದ ಅದರಲ್ಲಿ ಕಲಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಈ ಹೆಚ್ಚಿಟ್ಟ ಇಟ್ಕೊಂಡಿರೋಂತಹ ಟೊಮೆಟೊ ಕಾಯನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಟೊಮೆಟೊ ಕಾಯಿನ ಇನ್ನೂ ಸ್ವಲ್ಪ ಚಿಕ್ಕದಾಗಾದರೂ ಹೆಚ್ಕೋಬೋದು, ನಡೆಯುತ್ತೆ. ನಮ್ಮ ರುಚಿಗೆ, ನಮ್ಮ ಮನೇಲಿ ಯಾವ ರೀತಿ ತಿಂತಾರೋ ಆ ರೀತಿ ನೋಡ್ಕೊಂಬಿಟ್ಟು ಹೆಚ್ಕೊಂಡ್ರೆ ಪರವಾಗಿಲ್ಲ. ಈಗ ನಾವು ಮಿಕ್ಸಿ ಏನು ಮಾಡಿ ಇಟ್ಕೊಂಡಿದ್ವೋ ಅದನ್ನು ಈ ಟೊಮೆಟೊ ಕಾಯಿಗೆ ಹಾಕಿಬಿಟ್ಟು ಕಲಿಸ್ಬೇಕು. ಅದು ನಾವು ಕಲಿಸ್ತಾ ಕಲಿಸ್ತಾ ಏನಾಗತ್ತೆ ಅಂದರೆ ರಸಭರಿತವಾಗಿ ಉಪ್ಪಿನಕಾಯಿ ರೆಡಿ ಆಗತ್ತೆ. ಈ ಉಪ್ಪು, ಬೆಳ್ಳುಳ್ಳಿ, ಹಸಿ ಖಾರ ಇದೆಲ್ಲ ಏನಿರತ್ತೋ ಈ ಟೊಮೆಟೊಗೆಲ್ಲ ಹತ್ಕೊಂಡ್ಬಿಟ್ಟು ಅದು ರಸನ ಬಿಡತ್ತೆ. ಸೊ ಆವಾಗ ನಮಗೆ ಅದು ಟೊಮೆಟೊ ಉಪ್ಪಿನಕಾಯಿಯ ಫೀಲ್ ಬರತ್ತೆ. ನೋಡಿರಿ, ಈಗ ನಮ್ಮದು ಉಪ್ಪಿನಕಾಯಿ ರೆಡಿ ಆಗ್ತಾ ಇದೆ. ಎಷ್ಟು ಈಸಿ ಅಲ್ವಾ, ಮನೆಯಲ್ಲೇ ಮಾಡ್ಕೋಬೋದು. ಈ ಏನಿದಕ್ಕೆ ತುಂಬ ಟೈಮು ಅಂತೆಲ್ಲ ಏನೂ ಬೇಕಾಗೋದಿಲ್ಲ, ಶಾರ್ಟ್ ಪೀರಿಯಡಲ್ಲೇ ಮಾಡ್ಕೊಂಬಿಡ್ಬೋದು. ನೋಡಿರಿ ಎಷ್ಟು ರಸರಸವಾಗಿ ಬಂದಿದೆ. ಜಾಸ್ತಿ ಏನೂ ಐಟಮ್ಸ್ ಬೇಡ, ಆರಾಮಾಗಿ ಮಾಡ್ಕೊಂಬಿಡ್ಬೋದು ಮನೇಲೇ. ಈ ರೀತಿ ನಾವು ಒಂದು ಡಬ್ಬಿಲೇ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ಒಂದು ಮೂರರಿಂದ ನಾಲ್ಕು ದಿವಸ, ಐದು ದಿನವೂ ಕೂಡ ಇರತ್ತೆ. ಫ್ರಿಜ್ ಇದ್ದರೆ ಇನ್ನೂ ಜಾಸ್ತಿ ದಿನ ಇಟ್ಕೊಂಡ್ಬಿಟ್ಟು ತಿನ್ಕೋಬೋದು. ಸ್ವಲ್ಪ ಸ್ವಲ್ಪನೇ ತಕ್ಕೊಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಇದನ್ನು ತಿನ್ ತಿನ್ಬೋದು, ತುಂಬಾ ಒಳ್ಳೆಯದು. ಸೊ ಈ ಟೊಮೆಟೊ ನಾವು ಪ್ರತಿನಿತ್ಯ ಬಳಸ್ತಾ ಇರ್ತೀವಿ, ಆದರೆ ಇದರಿಂದ ಏನು ಉಪಯೋಗ ಅಂತ ಯಾರಿಗೂ ಗೊತ್ತಿರೋದಿಲ್ಲ.
ಟೊಮೆಟೊ ಕಾಯಿ ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ. ನಾರು ಮತ್ತು ನೀರಿನಂಶ ಹೆಚ್ಚಿರೋದ್ರಿಂದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಇದು ಕ್ಯಾನ್ಸರನ್ನು ತಡೆಗಟ್ಟುತ್ತೆ ಮತ್ತು ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚಿಸುತ್ತದೆ. ಚರ್ಮದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಸಿರಿನಿಂದ ಕೆಂಪಾಗುವಾಗ ಅಡುಗೆ ತಯಾರಾಗುವ ಸಮಯ. ರುಚಿಯ ತಂತ್ರಜ್ಞಾನ ಹೌದು, ಟೊಮೆಟೊದಲ್ಲಿ ಎಲ್ಲವೂ ತುಂಬಿದೆ. ಎಷ್ಟು ಚೆನ್ನಾಗಿದೆ ಈ ಕವನ. Please like, share and subscribe my channel.